ಹೇಳಿ.
ಹಾ ಸರ್, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್.
ಯಾರಿಷ್ಟ ಸರ್?
ನಮಗೆ Gilli NATA ಇಷ್ಟ.
ಯಾಕೆ ಸರ್ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾ ಇರ್ತಾರೆ ಗಿಲ್ಲಿ ಮೇಲೆ?
ಯಾಕಂದರೆ ಗಿಲ್ಲಿ ಅಂದರೆ ಸ್ವಲ್ಪ ಕಾಮಿಡಿ, ಆಟ ಆಡೋದ್ರಲ್ಲಿ ಸ್ವಲ್ಪ ನೋಡೋಕ್ಕೆ ಇಂಟ್ರೆಸ್ಟು ಆಯಿತಾ.
ಹ್ಮ್
ಅದು ಬಿಟ್ಟರೆ ರಕ್ಷಿತಾ, ಹಾಂ, ಚಿಕ್ಕ ಮಗು ಆ ಹುಡುಗಿ
ರಕ್ಷಿತಾ ಹೇಗೆ ಆಡ್ತೀರ ಅವರಂತೆ?
ಚೆನ್ನಾಗಿ ಆಡ್ತಾರಾ?
ಪರವಾಗಿಲ್ಲ. ಆ ಹುಡುಗಿ ಸ್ವಲ್ಪ ಅವನಿಗೆ ಹೊಡಿಬೇಕಾದ್ರೆ ಹೆಲ್ಪ್ ಮಾಡಿ ಬಿಡ್ಸಕ್ಕೆ ಹೋಗಿದ್ದು ಆ ಹುಡುಗಿನೇ.
ಹ್ಮ್
ಆ ಹುಡುಗಿನೇ ಯಾರು ಬರ ಅಷ್ಟೊಂದು ಜನ ಇದ್ದು ಯಾರೂ ಬರಲಿಲ್ಲ, ಅದು ಬಿಡ್ಸಕ್ಕೆ ಬಂದು ಪಾಪ ಎಲ್ಲ ಹೆಲ್ಪ್ ಮಾಡ್ತಾರೆ. ಅವ್ರಿಬ್ಬರಲ್ಲಿ ನಮಗೆ ಚೆನ್ನಾಗಿ ಆಡ್ತಾರೆ ಅಂತ.
ಈಗ ಅಶ್ವಿನಿ ಅವ್ರ ಬಗ್ಗೆ ಏನು ಅನ್ಸುತ್ತೆ?
ಅಯ್ಯೋ ಯಪ್ಪ, ಕಲಿದೇ ಇರೋರು ಕಲ್ತ್ಕೊಬಿಡ್ತಾರೆ ಹೆಂಗಸರು.
ಹೌದಾ? ಹ್ಮ್
ಅವ್ರು ನೋಡ್ಬಿಟ್ಟು ಜಗಳ ಕುಸ್ತಿ ಮರ್ಯಾದೆ ನಮ್ಮಂಥವ್ರು ಕ್ಯಾರೆ ಕೆಮ್ಮಣ್ಣವನ್ನೆಲ್ಲ ಅವ್ರ ಎದುರುಗಡೆ ನಾವೇನು ಮಾಡೋಕ್ಕೂ ಆಗಲ್ಲ.
ಹಾಂ ಹಾಂ ಹಾಂ
ಹಾಂ, ಯಪ್ಪ,
ಆಮೇಲೆ ಜಾನ್ವಿ ಜಾನ್ವಿ ಕಾರ್ತಿಕ್ ಬಗ್ಗೆ.
ಅವರೆಲ್ಲ ಕಿತಾಪತಿ ಅವೇ ಅವೆರಡು ಅಷ್ಟೇ.
ಹಾ, ಆಮೇಲೆ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರು ಅವರು,
ಇಬ್ರು ಕಿತಾಪತಿನೇ.
ಹ್ಞೂ,
ಗಿಲ್ಲಿಗೆ ಸೊಂಟನೂ ಇಲ್ಲ ಅಂತ. ಎನ್ಕೆ ಆಮೇಲೆ ಗಂಡಸು ಇಲ್ಲಿರೋರು ಯಾರು ಗಂಡಸೇ ಕಾಣಿಸ್ತಾ ಇಲ್ಲ ಅಂತ.
ಅದನ್ನ ಅದನ್ನೇ ನಾನು ಹೇಳಿದ್ನಲ್ಲ, ಗಂಡ್ಸ್ರಿಗೆ ಮರ್ಯಾದೆನೇ ಇಲ್ವಲ್ಲ, ಅದನ್ನೇ ನಾನು ಹೇಳ್ದ್ನಲ್ಲ.
ಹಾ
ಅವ್ರ ಥರ ಮಾತಾಡ್ಕೊಂಡ್ರೆ ನಮಗೆ ಮರ್ಯಾದೆನೇ ಇರಲ್ಲ.
ಹ್ಮ್
ಅವನೇನೋ ಉಣ್ಕೊಂಡು ಹೊರಿಕೊಂಡು ಅವನು ಇವನು ರಘು ಇದಾರಲ್ಲ, ಅವ್ನ ತೊಡೆ ಮೇಲೆ ಅವನು ಇಬ್ಬರು ಆತಂಬ್ರು ತೊಡೆ ಮೇಲೆ ಮನೆ ಕಳೋದು, ಅವ್ನ ತೊಡೆ ಮೇಲೆ ಮನೆ ಕಳೋದು ಉಳ್ಕೊಳ್ಳೋದು ಮಾಡಿ ಹೆಂಗೋ ಏನು ಮಾಡ್ತಾನೆ, ಚೆನ್ನಾಗಿ ಆಟ ಆಡ್ತಾರೆ.
ಹ್ಮ್
ಆ ಥರ ಸೊಂಟ ಇಲ್ಲ ಅದಿಲ್ಲ ಅಂತೆಲ್ಲ ಹೇಳೋಕ್ಕಾಯ್ತದ?
ಹಾ ಹಾ
ಏನೋ ಅವರು ಹೆಂಗಸ್ರುಗಳು ಬಾಯಿಗಳು,
ಅಂದ್ರೆ ಗಂಡಸ್ರ ತರ ಕಾಣ್ಬೇಕು ಅಂದ್ರೆ ಹೆಂಗಿರ್ಬೇಕಂತೆ?
ಅದು ಅವ್ರನ್ನ ಕೇಳ್ಬೇಕು ಪ್ರಶ್ನೆಯ.
Dhruvant ಗಂಡಸಂತೆ ಅಲ್ಲಿ, ಮಿಕ್ಕಿದಾರೆ ಯಾರಿಲ್ಲ ಅಂತ ಹೇಳಿದ್ದಾರೆ.
ಅಯ್ಯ, ಅವ್ನ ಎಣ್ಣಾಟೆತ್ತು ಕೆಟ್ಟದ್ ಬರ್ತದ. ನಾವು ಅವು ಮಂಡ್ಯ ಸೈಡೆ ಆ ಥರ ಎಣ್ಣಾಟೆ ಥರ ಆಡಬಾರ್ದು ಆಟನ.
ಹ್ಮ್ ಹಾಂ ಹಾಂ
ಆಡಿದ್ರೆ ಕಡತ್ತಾಗೆ ಕಡತ್ ಯಾರು ನಿನ್ನ ಹತ್ರನೇ ಅಲ್ಲಿ ನನ್ನ ಹತ್ರ ಅಲ್ಲಿ ಕರೆಕ್ಟಾಗಿ ಕಡತ್ತಾಗಿ ಮಾತಾಡಬೇಕು.
ಹಾಂ
ಇಲ್ಲ ಅಂದರೆ ಸುಮ್ಮನೆ ಅವನ ಕೈಲಿ ಏನು ಆಟ ಆಗುತ್ತೆ ಅದನ್ನ ಆಡಬೇಕು. ಇಲ್ಲ ಅಂದರೆ ಎಲ್ಲರ ಜೊತೆನೂ ಹೊಂದ್ಕೊಂಡು ಹೋಗ್ಬೇಕು. ಇಲ್ಲಿ ತೊಗೊಂಡಾಗ ಅವ್ರ ಹತ್ರ ಹೇಳೋದು, ಅವ್ರ ಹತ್ರ ತಿಕ್ಸಂದಿ ಮಾತು ಇದು ಇದು ಮಾಡೋದು ಮಾಡ್ತಾರೆ ಅವ್ರದ್ದು ಅಷ್ಟೇ ಕೆಲಸ.
ಓಕೆ.
ಹ್ಞೂ,
ಹಾಂ, ಅಂದ್ರೆ ಖಡಕ್ಕಾಗಿ ಆಡ್ತಾ ಇರೋರು ಯಾರು?
ಕಡತ್ತಾಗ ಆಡ್ತಾ ಇರೋರು Gilli NATA, ರಘು, ರಕ್ಷಿತಾ. ಅವಳು ಕಂಡೀಷನ್ ಮಾತಾಡ್ತಾರೆ ಚೆನ್ನಾಗಿ, ಸ್ವಲ್ಪ ಕನ್ನಡ ಚೆನ್ನಾಗಿ ಕಲಿತದೆ.
ರಕ್ಷಿತ್. ಓಕೆ.
ಅದು ಬಂದು ಅದು ಖುಷಿ ಪಡಬೇಕು. ನಮ್ಮ ಕನ್ನಡಕ್ಕೆ ಬಂದು ಕನ್ನಡ ಕಲ್ತ್ಕೊಂಡು ನಾನು ಮಾಡ್ತೀನಿ ಅಂತ ಬಂದವರಲ್ಲ, ಅದಕ್ಕೆ ಖುಷಿ ಪಡಬೇಕು.
ಇನ್ನೊಂದು, ಈಗ ಹೊರಗಡೆ ಗಿಲ್ಲಿ ಮೇಲೆ ಮಹಿಳಾ ಆಯೋಗದವರು ದೂರ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ ಅವ್ರ ಮೇಲೆ, ಮೊನ್ನೆ ಬಟ್ಟೆ ಬಿಸಾಕ್ದ ಅಂತ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಅದು ಕಂಪ್ಲೇಂಟು ಇವಂದೇನು ತಪ್ಪಿಲ್ಲ. ಅವನೇನು ಏನು ಮಾಡಿಲ್ವಲ್ಲ, ಬಕೆಟ್ ನೀರು ಕೊಟ್ಟಿಲ್ಲ ಅಂದ್ಬಿಟ್ಟು ಬಟ್ಟೆ ತೊಗೊಂಡೋಗಿ ಅಲ್ಲಿ ಹಾಕ್ತಾ ಅಷ್ಟೇ.
ಹಾಂ,
ಅಷ್ಟಕ್ಕೆ ಯಾರು ಕಂಪ್ಲೇಂಟ್ ಕೊಡೋ ಅವಶ್ಯಕತೆ ಇಲ್ಲ.
ಅದ ಕೊಟ್ಬಿಟ್ಟಿದ್ದಾರೆ,
ಕೊಟ್ ಕೊಟ್ಟಾರ ಗೊತ್ತಾಯ್ತು, ಅದು ನೋಡಿದೆ ನಾನು, ಕೊಡೋ ಅವಶ್ಯಕತೆ ಇಲ್ಲ.
ಹೊರಗಡೆ ಕೊಟ್ಟಿದ್ದಾರೆ. ಹಾಂ,
ಅವ್ರು ಕೊಟ್ಟವ್ರು ಇವ್ರ ಕಡೆಯವ್ರು ಇಲ್ವಾ, ಮಂಡ್ಯ ಜನಗಳಿಲ್ವಾ, ಅದಕ್ಕೆ ಯಾರು ಟ್ರಬಲ್ ಆಗೋಯ್ತದೆ. ಹಾಂ, ಜಾಸ್ತಿನೇ ಆಗ್ಬಿಡ್ತದೆ, ಜಾಸ್ತಿನೇ ಆಗುತ್ತೆ.
ಜಾಸ್ತಿನೇ ಆಗುತ್ತೆ. ಸಿಲ್ಲಿ ವಿಷಯಕ್ಕೆಲ್ಲ ಕೊಡ್ತಾರೆ ಅಂತ.
ಇಲ್ಲ ಇಲ್ಲ, ಅವೆಲ್ಲ ಅವರು ಅವ್ರ ಕೈ ಕೊಟ್ಟವ್ರಲ್ವ ಕಂಪ್ಲೇಂಟು, ಇವ್ರು ಬಿಡ್ತಾರಾ, ಇವ್ರು ಸುಮ್ಮನೆ ಇರ್ತಾರಾ? ನಮ್ಮ ಕಡೆಯವ್ರು ಇವ್ರು ಹೋಗಿ ಕೊಟ್ಟೇ ಕೊಡ್ತಾರೆ.
ಅವೆಲ್ಲ ಮ್ಯಾಟ್ರ್ ಎಲ್ಲ ಬಿಡ್ರಿ, ಅದು ಸುಮ್ಮನೆ ಎಣ್ಣೆಟ್ಟೆ ಇದು.
ಇನ್ನು ಮತ್ತೆ ಅಶ್ವಿನಿ ಗೌಡ ಅವ್ರು ಹೇಗೆ ಆಡ್ತಾರೆ? ಯಾವಾಗಲೂ ಗಿಲ್ಲಿ ಮೇಲೆ ಜಗಳಕ್ಕೆ ಹೋಗ್ತಾ ಇರ್ತಾರೆ.
ಅಣ್ಣ ಬರೋಣ ಇಲ್ಲಿ, ಬಾ ಬಾ ಮಾತಾಡೋ. ನೀನು ಸ್ವಲ್ಪ ಅಶ್ವಿನ್ ಗೌಡದು ಬಿಗ್ ಬಾಸ್ ಬಗ್ಗೆ ಮಾತಾಡೋ. ನಮ್ಮ ದೋಸ್ತು ಬಿಗ್ ಬಾಸ್ ಬಗ್ಗೆ ಮಾತಾಡೋ.
ಏನ್ ಹೇಳಿ?
ಹಿಡ್ಕ ಕೈಲಿ, ದಯ ಭಯ ಬಿಡ್ಬೇಡ ನಾನು ಇವನೇ.
ಹಾ, ಹೇಗ ಅನ್ಸುತ್ತೆ?
ಆ
ಬಿಗ್ ಬಾಸ್ ಚೆನ್ನಾಗಿದೆ.
ಹಾ, ಯಾರು ಚೆನ್ನಾಗಿ ಆಡ್ತಾ ಇದಾರೆ?
Gilli NATA ಚೆನ್ನಾಗಿ ಆಡ್ತಾ ಇದ್ದಾನೆ.
ಅವ್ರು ಬಿಟ್ರೆ ಅವ್ರು ಬಿಟ್ರೆ ಮತ್ತೆ ಯಾರು?
ಅವ್ರು ಬಿಟ್ಟರೆ ರಕ್ಷಿತಾ ಚೆನ್ನಾಗಿ ಆಡ್ತಾರೆ.
ರಕ್ಷಿತ್. ಯಾರು ಚೆನ್ನಾಗಿ ಆಡ್ತಾ ಇಲ್ಲ?
ಯಾರು ಚೆನ್ನಾಗಿ ಆಡ್ತಾ ಇಲ್ಲ ಅಂತಂದರೆ ಅಶ್ವಿನಿ. ಸುಮ್ಮನೆ ಅವ್ರ ಮೇಲೆ ಇವ್ರ ಮೇಲೆ ಕಮೆಂಟು,
ಹಾ
ಕಂಪ್ಲೇಂಟ್ ಮಾಡೋದು.
ಕಂಪ್ಲೇಂಟ್ ಮಾಡೋದು.
ಏಯ್ ಕಡಕ್, ನಾನು ಕನ್ನಡದ
ಹಾ ನಿನ್ನೆ ಒಂದು ಜಾನ್ವಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಲ್ಲಿರೋರು ಯಾರು ಗಂಡಸರಲ್ಲ ಅನ್ನೋದು.
ಅದು ಸುದೀಪ್ ಸರ್ ಅದಕ್ಕೆ ಅರ್ಥ ಕೊಡ್ತಾರೆ. ಅದಕ್ಕೆ ವೀಕೆಂಡಲ್ಲಿ ಸುದೀಪ್ ಸರ್ ಅವ್ರಿಗೆ ಖಡಕ್ ಅರ್ಥನೇ ಕೊಡ್ತಾರೆ.
ಹಾ ಹಾ
ಅವ್ರು ಕೊಡ್ತಾನೆ ಬರ್ತಾನೆ ಇದ್ದಾರೆ.
ಇಲ್ಲ, ಅವತ್ತು ಸುದೀಪ್ ಸರ್ ಅಲ್ಲ, ಸುದೀಪ್
ಸುದೀಪ್ ಸರ್ ಮುಂದೆನೆ ಆಯ್ತು.
ಹಾಂ ಹಾಂ
ಸರ್ ನಗ್ತಿದ್ರು ಅದಕ್ಕೆ.
ಕ್ಯಾಂಟೀನ್ ಎಷ್ಟು ಅದಕ್ಕೆ ಅರ್ಥ ಕೊಡ್ಬೇಕು ಅವ್ರು.
ಹಾಂ ಹಾಂ ವೀಕೆಂಡಲ್ಲಿ ಕೊಡ್ತಾರೆ ಅವರು.
ಹಾ,
ಕೊಡ್ತಾರೆ, ಅದಕ್ಕೆ ಅರ್ಥ ಕೊಡ್ತಾರೆ. ಅದಕ್ಕೆ ಪೆಂಡಿಂಗ್ ಬಿಟ್ಟಿದ್ದಾರೆ ಅಷ್ಟೇ.
ಓಕೆ, ಯಾರು ಗೆಲ್ಬೇಕು?
ಗಿಲ್ಲಿ ನಟನೇ ಗೆಲ್ಲಬೇಕು, ಬಡವ್ರ ಮಕ್ಳು ಗೆಲ್ಲಬೇಕು.
ಎಲ್ಲಿ ಗೆಲ್ಬೇಕು? ಹಾ, ಯಾರು ಲಾಯಕ್ ಇಲ್ಲ ಬಿಗ್ ಬಾಸ್ ಅಲ್ಲಿ ಇರೋಕೆ ಲಾಯಕ್ ಇಲ್ಲ ಇವರು ಅಂತ?
ಧ್ರುವನ್ಗೆ ಲಾಯಕ್ಕಿಲ್ಲ,
ಹಾ, ಧ್ರುವ ಲಾಯಕ್ ಇಲ್ಲ.
ಧ್ರುವ ಅವರು, ಧ್ರುವ.
ಧ್ರುವನ್ಗೆ ಲಾಯಕ್ಕಿಲ್ಲ. ಆ.
ಓಕೆ.